ಸ್ವಾಮಿಯೇ ಶರಣಮಯ್ಯಪ್ಪ. ನಾನು ನಿಮ್ಮ ಸಂದೇಶ ಜೈನ್. ಇವತ್ತು ಪಂಪಾ ಸನ್ನಿಧಿಯಲ್ಲಿ ನಾವಿದ್ದೇವೆ. dandeliಯ ರಘುನಂದನ್ ನಾಯ್ಕ್ ಮತ್ತು ರಘುನಾಥ್ ಸೂರ್ಯವಂಶಿಯವರ ನೇತೃತ್ವದಲ್ಲಿ ನಾವು ಶ್ರೀ Shabarimale ಯಾತ್ರೆಯನ್ನ ಕೈಗೊಂಡಿದ್ದೀವಿ. ಇದೀಗ ಪಂಪ ತಲುಪಿದ್ದೀವಿ. ಬಹಳ ಗಮನಿಸಬೇಕು, ವಿಶೇಷವಾಗಿ ನಾವು ಕಳೆದ 2-3 ದಿನಗಳಿಂದ ಬಹಳ ಸೂಕ್ಷ್ಮವಾಗಿ ಗಮನಿಸುವುದಾದ್ರೆ ಸ್ವಚ್ಛತೆಗೆ ವಿಶೇಷವಾದಂತಹ ಆದ್ಯತೆಯನ್ನ ಈ ಬಾರಿ ಕೇರಳ ರಾಜ್ಯ ಸರ್ಕಾರ ಕೊಟ್ಟಿರುವುದನ್ನು ನಾವು ಗಮನಿಸಬಹುದು. ಅದರಲ್ಲಿಯೂ ಬಹುಮುಖ್ಯವಾಗಿ ಶಿವಾಲಯ ಪ್ರದೇಶವಂತೂ ಇಡೀ ಸ್ವಚ್ಛತೆಯಲ್ಲಿ ಅತ್ಯಂತ ಉತ್ತಮವಾದಂತಹ ಸ್ವಚ್ಛತೆಗೆ ಈ ಬಾರಿ ಹೆಸರನ್ನ ಗಳಿಸಿರುವಂತದ್ದು. ಇದೀಗ ನಾವು ಪಂಪಾ ಸನ್ನಿಧಿ ಹತ್ರ ಇದ್ದೇವೆ. ವಿಶೇಷವಾಗಿ ಕೇರಳದ ಪ್ರವಾಸೋದ್ಯಮ ಬೆಳವಣಿಗೆಯಲ್ಲಿ ಮತ್ತೆ ಕೇರಳದ ದೇವಸ್ಥಾನಗಳಿಗೆ ಅತಿ ಹೆಚ್ಚು ಭಕ್ತರು ಬರಬೇಕು ಅಂತಿದ್ರೆ ಅದಕ್ಕೆ ಬಹಳ ಮುಖ್ಯ ಕಾರಣ ಕೇರಳದ ಪೊಲೀಸರ ಒಂದು ಅತ್ಯುತ್ತಮವಾದಂತಹ ನಡವಳಿಕೆ, ಜನರ ಜೊತೆಗೆ ಅವರು ನೀಡ್ತಾ ಇರುವಂತಹ, ಜನರಿಗೆ ನೀಡ್ತಾ ಇರುವಂತಹ ಸಹಕಾರ, ಪ್ರತಿ ಹಂತದಲ್ಲಿಯೂ ಕೂಡ ಅವರು ಬಹಳ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವುದರ ಮೂಲಕ ಭಕ್ತಾದಿಗಳಿಗೆ ಮತ್ತೆ ಪ್ರವಾಸಿಗರಿಗೆ ಹೆಚ್ಚಿನ ಸಹಕಾರವನ್ನ ನೀಡುವ ಮೂಲಕ ಕೇರಳದ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕ್ಷೇತ್ರದ ಒಂದು ಬೆಳವಣಿಗೆಗೆ ಬಹುಮೂಲ್ಯ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಸಿಗರು ಈ ರಾಜ್ಯಕ್ಕೆ ಬರುವಂತಾಗ್ಲಿಕ್ಕೆ ಬಹಳ ಮುಖ್ಯ ಕಾರಣ ಕೇರಳದ ಪೊಲೀಸರು ಅಂತ ಹೇಳುವಂಥದ್ದು ನಾವು ಅಭಿಮಾನದಿಂದ ಹೇಳಬೇಕು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸರು ಕೂಡ ಅಷ್ಟೇ ಜನಸ್ನೇಹಿಯಾಗಿ ಸೇವೆಯನ್ನ ಸಲ್ಲಿಸ್ತಿರುವುದನ್ನ ಗಮನಿಸ್ತಾ ಇದ್ದೇವೆ. ಈ ಕಡೆ ಗೋವಾ ಭಾಗಕ್ಕೆ ಹೋದಾಗ ನಮ್ಗೆ ಪೊಲೀಸರ ಕಿರುಕುಳ ನೋಡಿದಾಗ ಮತ್ತೊಂದ್ಸಲ ಗೋವಾಕ್ಕೆ ಹೋಗ್ಬಾರ್ದು ಅಂತ ಅನಿಸ್ತದೆ. ಆದ್ರೆ ವಿಶೇಷವಾಗಿ ಕೇರಳ ಇಂತಹ ಲಕ್ಷಾಂತರ ಜನರ ಭಕ್ತರು ಆಗಮಿಸ್ತಾ ಇರುವಂತಹ, ಅಯ್ಯಪ್ಪ ವ್ರತಧಾರಿಗಳು ಆಗಮಿಸ್ತಾ ಇರುವಂತಹ ಕೇರಳದ Shabarimale ಅಯ್ಯಪ್ಪನ ದರ್ಶನಕ್ಕೆ ಆಗಮಿಸ್ತಿರುವಂತಹ ಭಕ್ತಾದಿಗಳಿಗೆ ಎಲ್ಲಿಯೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಬಹಳ ಅತ್ಯುತ್ತಮವಾದಂತಹ ಸೇವೆಯನ್ನ ವಿಶೇಷವಾಗಿ ಕೇರಳದ ಪೊಲೀಸರು ಪ್ರತಿ ಹಂತದಲ್ಲಿ ನೀಡುವಂತದನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಬಹುಶಃ ಇಲಾಖೆಯ ಕೆಲಸ ಕಾರ್ಯಗಳ ಜೊತೆಗೆ ಇಲ್ಲಿ ಬಂದಿರುವಂತಹ ಅಯ್ಯಪ್ಪ ವ್ರತಧಾರಿಗಳನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅವರು ಬರಮಾಡಿಕೊಳ್ಳುವಂಥದ್ದು, ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು, ಮತ್ತೆ ಅಲ್ಲಲ್ಲಿ ಅಯ್ಯಪ್ಪ ವ್ರತಧಾರಿಗಳ ತಂಡದಲ್ಲಿ ಯಾರಾದ್ರೂ ಒಬ್ರು ಮಿಸ್ ಆದ್ರೆ ಅಲ್ಲಲ್ಲಿ ಧ್ವನಿವರ್ಧಕದ ಮೂಲಕ ಅವರನ್ನ ಹೇಳುವಂಥದ್ದ, ನಾವು ಇಲ್ಲಿದ್ದೀವಿ ಅಂತ ಹೇಳುವಂಥದ್ದನ್ನ ವ್ಯವಸ್ಥೆ ಕೂಡ ಇಲ್ಲಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಶ್ರೀ ಅಯ್ಯಪ್ಪನ ಸನ್ನಿಧಿ ಹತ್ರ ನಾವು ಹೋಗ್ಲಿಕ್ಕಿದ್ದೇವೆ. ಈಗ ಪಂಪದಲ್ಲಿ ಮುಂದಿನ ಪ್ರಕ್ರಿಯೆಗಾಗಿ ನಮ್ಮ ಸ್ವಾಮಿಗಳು ಎಲ್ಲ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರೆ. ನೋಡಿ, ನಮ್ಮ ಸ್ವಾಮಿಗಳ ತಂಡ, dandeliಯ ಸ್ವಾಮಿಗಳ ತಂಡ ಇಲ್ಲಿದೆ.
ನಮ್ಮನ್ನ ಕರ್ಕೊಂಡು ಬಂದಿರುವಂತಹ ಚಾಲಕರು, ವಿಶೇಷವಾಗಿ ಇನ್ನೊಂದು ವಾಹನ ಟ್ರ್ಯಾಕ್ ಕ್ರುಷರ್ ಬಂದಿದೆ, ಅದರದ್ದು ಚಾಲಕರು ನವೇದ್ ಅಂತೇಳಿ. ಬಹುಶಃ ಅಯ್ಯಪ್ಪನ ಸನ್ನಿಧಿ ಸರ್ವಧರ್ಮ ಸಮನ್ವಯತೆಯ ಸನ್ನಿಧಿಯಾಗಿಯೂ ಕೂಡ ಇದೆ ಎನ್ನುವಂಥದಕ್ಕೆ ಮತ್ತೊಂದು ಧನ್ಯವಾದಗಳು. ಇಷ್ಟು ಜೊತೆ ನಿಮ್ ಜೊತೆ ಇಲ್ಲಿ ಅನುಭವ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ Sandesh News9 ಪರವಾಗಿ ಅನಂತ ಅನಂತ ವಂದನೆಗಳು. ಸ್ವಾಮಿ ಶರಣಮಯ್ಯ.
ಶರಣಮಯ್ಯಪ್ಪ.